Lakshmi Hebbalkar ಅವರು ನಿಪ್ಪಾಣಿಯ ಗ್ರಾಮವೊಂದರಲ್ಲಿ ಭಾಷಣ ಮಾಡುವ ಭರಾಟೆಯಲ್ಲಿ Belagavi ಮೊದಲಿಗೆ Maharashtra ಕ್ಕೆ ಸೇರಿತ್ತು ಅಂತ ಹೇಳಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ Belagavi ಅನ್ನೋದು Maharashtra ದ ಭಾಗವಾಗಿತ್ತು ಅಂತ ಹೇಳೋ ಮೂಲಕ ವಿವಾದಕ್ಕೆ ಕಾರಣವಾಗಿದೆ. ಇನ್ನು ಈ ಒಂದು ಹೇಳಿಕೆಗೆ ಬಿಜೆಪಿಯಿಂದ ಸಿಕ್ಕಾಪಟ್ಟೆ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಅವರನ್ನ ಸಚಿವ ಸಂಪುಟದಿಂದ ಹೊರಹಾಕಬೇಕು ಎಂಬ ಕೂಗು ಕೇಳಿ ಬರ್ತಾ ಇದೆ. ಒಂದು ಕನ್ನಡ ಸಮಾವೇಶ ಸಮ್ಮೇಳನದಲ್ಲಿ ಭಾಗವಹಿಸಿದಂತಹ ಅವರು ಈ ಭಾಷಣದ ಭರಾಟೆಯಲ್ಲಿ, ಮಾತಿನ ಭರಾಟೆಯಲ್ಲಿ ಗೊತ್ತಾಗದೆ ಒಂದೇ ರೀತಿಯ ಮಾತನ್ನು ಹೇಳ್ಬಿಟ್ಟಿದ್ದಾರೆ. ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ಹರಿದಾಡ್ತಾ ಇದ್ದು ಬಿಜೆಪಿಗರಿಗೆ ಒಂದು ರೀತಿ ವಿರೋಧ ವ್ಯಕ್ತಪಡಿಸೋದಕ್ಕೆ ಹಬ್ಬದಂತ ಆಗ್ಬಿಟ್ಟಿದೆ. ಈಗ ಒಕ್ಕೂಟದಂತಿರುವ, ಅಂದ್ರೆ ಒಂದಾಗಿರುವಂತಹ ಬೃಹತ್ Karnataka ಕ್ಕೆ Belagavi ಸೇರಿದ್ದು, ಆ ಕಾರಣಕ್ಕಾಗಿಯೇ ಪ್ರತಿ ವರ್ಷ ಕೂಡ ಚಳಿಗಾಲದ ಅಧಿವೇಶನವನ್ನ Belagavi ಯಲ್ಲಿ ಇಟ್ಕೊಳ್ಳಲಾಗತ್ತೆ. ಈಗ ಇಷ್ಟೆಲ್ಲ ಇದ್ರೂ ಕೂಡ ಒಂದ್ ರೀತಿ ಇತ್ಯರ್ಥ ಆಗಿದ್ಮೇಲೂ ಕೂಡ ಇಂತಹ ಮಾತುಗಳನ್ನ ಹೇಳಿ ಕೆಣ್ಕೋದ್ ಯಾಕೆ, ವೋಟ್ ಬ್ಯಾಂಕಿಂಗ್ಗೋಸ್ಕರ ಇಂತಹ ಹೇಳಿಕೆಗಳನ್ನ ನೀಡೋದು ತಪ್ಪು ಅಂತ ಹೇಳಿ ಬಿಜೆಪಿಗರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ Lakshmi Hebbalkar ಅವರು ಹೇಳಿದ್ದೇನು, ಇದಕ್ಕೆ ಬಿಜೆಪಿಗರೇನ್ ಹೇಳ್ತಾ ಇದ್ದಾರೆ, ಇನ್ನು ಇವರು ಸಚಿವ ಸಂಪುಟದಿಂದ ಹೊರಗಿರ್ಬೇಕು ಅಂತ ಒತ್ತಾಯ ಮಾಡ್ತಾ ಇರುವಂತಹ ಶಾಸಕರು ಯಾರ್ಯಾರು ನೋಡೋಣ.
ಸ್ವಾತಂತ್ರ್ಯ ಪೂರ್ವದಲ್ಲಿ Belagavi Maharashtra ಕ್ಕೆ ಸೇರಿತ್ತು ಎಂಬ ಸಚಿವೆ Lakshmi Hebbalkar ಅವರ ವಿವಾದಾತ್ಮಕ ಹೇಳಿಕೆ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ವಿರೋಧ ಪಕ್ಷದ ನಾಯಕರು Lakshmi Hebbalkar ಹೇಳಿಕೆಗೆ ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನು ಈ ಬಗ್ಗೆ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ರವರು ಕೂಡ ಪ್ರತಿಕ್ರಿಯೆ ನೀಡಿದ್ದು, ಸಿಎಂ ಸಿದ್ದರಾಮಯ್ಯ Lakshmi Hebbalkar ಅವರನ್ನ ಸಚಿವ ಸಂಪುಟದಿಂದ ಹೊರಗೆ ಇಡಬೇಕು ಎಂದು ಒತ್ತಾಯಿಸಿದ್ದಾರೆ. Belagavi ವಿಶಾಲ Karnataka ಕ್ಕೆ ಸೇರಿ ಅನೇಕ ವರ್ಷಗಳಾಗಿವೆ. ಓಟಿನ ರಾಜಕಾರಣಕ್ಕೆ ಸಚಿವೆ Lakshmi Hebbalkar ಹೇಳಿಕೆ ನೀಡಿರುವುದು ವಿಷಾದಕರ. ಕಾಶ್ಮೀರ ಕೂಡ ಪಾಕಿಸ್ತಾನಕ್ಕೆ ಸೇರಿದ್ದು ಎಂದು ಕಾಂಗ್ರೆಸ್ಸಿಗರು ಹೇಳ್ತಾರೆ. ಸಿಎಂ ಸಿದ್ದರಾಮಯ್ಯ Lakshmi Hebbalkar ಅವರನ್ನ ಸಚಿವ ಸಂಪುಟದಿಂದ ಹೊರಗೆ ಇಡಬೇಕು. ಇನ್ನು ಹೆಬ್ಬಾಳ್ಕರ್ 6.5 ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ. Belagavi Karnataka ಕ್ಕೆ ಸೇರಿದ್ದು, ಹಾಗಾಗಿಯೇ Belagavi ಅಧಿವೇಶನ ಮಾಡಲಾಗುತ್ತಿದೆ. ಅವರ ಹೇಳಿಕೆ ಬೇರೆಯವರನ್ನ ಕೆರಳಿಸಲಿದೆ ಎಂದು ಬೆಂಗಳೂರಿನಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು Lakshmi Hebbalkar ಹೇಳಿದ್ದೇನು ಅಂತ ನೋಡೋದಾದ್ರೆ, Belagavi ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಕಾರದ್ಗ ಗ್ರಾಮದಲ್ಲಿ ಜನವರಿ 7ರ ಭಾನುವಾರ ನಡೆದ 6ನೇ ಕನ್ನಡ ಸಮಾವೇಶ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದ Lakshmi Hebbalkar ಅವರು ಮಾತಿನ ಭರದಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ Belagavi Maharashtra ಕ್ಕೆ ಸೇರಿತ್ತು ಎಂಬ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಚರ್ಚೆಗೆ ಈ ವಿಷಯ ಸಿಕ್ಕಾಪಟ್ಟೆ ಗ್ರಾಸವಾಗ್ತಾ ಇದೆ. ಕನ್ನಡ ಭಾಷೆ ಹಲವು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ನಮ್ಮ ಸಾಹಿತಿಗಳು ಅದನ್ನ ಸಾಬೀತು ಮಾಡಿದ್ದಾರೆ. ನಮ್ಮ ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿರುವುದು ನಮ್ಮ ಹೆಮ್ಮೆ. ನಮ್ಮ ಕನ್ನಡ ಭಾಷೆ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಶ್ರೀಮಂತವಾಗಿದೆ. ಇಂತಹ ನಾಡಿನಲ್ಲಿ ಜನಿಸಲು ನಾವೆಲ್ಲ ಪುಣ್ಯ ಮಾಡಿದ್ವಿ. ಆದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ Belagavi Maharashtra ಕ್ಕೆ ಸೇರಿತ್ತು ಎಂದು ಭಾಷಣದ ವೇಳೆ ಸಚಿವೆ Lakshmi Hebbalkar ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಸಚಿವೆ Lakshmi Hebbalkar ಮಾತುಗಳ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.